ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ದಕ್ಷಿಣ ಕಾಶಿ ಕರ್ನಾಟಕದಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಶಿವಗಂಗೆಯಲ್ಲಿದೆ ಭವಿಷ್ಯದ ಮುನ್ಸೂಚನೆ ನೀಡುವಂತಹ ವಲ್ಕಲ್ ತೀರ್ಥ, ಹಾಗೆಯೇ ವಿಜ್ಞಾನಿಗಳಿಗೆ ಸವಾಲೆಸೆಯುವಂತಹ ಪವಾಡ ಇಲ್ಲಿ ನಡೆಯುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಕರ್ನಾಟಕದ ಸುಂದರ ಪರ್ವತ ಶಿಖರ ಶಿವಗಂಗೆ ಬೆಟ್ಟ 804 ಮೀಟರ್ ಅಥವಾ 2640 ಅಡಿ ಎತ್ತರವಿರುವಂತಹ ಈ ಸುಂದರ ಪರ್ವತ ಇರುವಂತಹದ್ದು ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದಲ್ಲಿ. ಬೆಂಗಳೂರಿಗೆ ಇದು ಸುಮಾರು 56 ಕಿಲೋಮೀಟರ್ ದೂರದಲ್ಲಿ ಇದೆ. ಪುಣೆ ರಾಷ್ಟ್ರೀಯ ಹೆದ್ದಾರಿ ದಾಬಾಸ್ಪೇಟೆಯಿಂದ 7 ಕಿಲೋಮೀಟರ್ ದೂರದಲ್ಲಿದೆ. ಈ ಬೆಟ್ಟ ಶಿವನ ಒಂದು ರೂಪ ಲಿಂಗ ಆಕಾರದಲ್ಲಿ ನಮಗೆ ಕಾಣಿಸುತ್ತೆ.
ಈಶ್ವರ ಸ್ವಾಮಿ ಶ್ರೀ ಹೊನ್ನಾದೇವಿ ದೇವಾಲಯ ಶಿವಗಂಗಾ ಕ್ಷೇತ್ರ ಅನ್ನುವಂತಹ ಒಂದು ಎಂಟ್ರೆನ್ಸ್ ಅನ್ನ ನೋಡ್ತೀವಿ. ದಕ್ಷಿಣ ಕಾಶಿ ಶಿವಗಂಗಾ ಕ್ಷೇತ್ರ ಇದು, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇದು. ಸ್ನೇಹಿತರೆ, ಇದೇ ನೋಡಿ ಮೇನ್ ಎಂಟ್ರೆನ್ಸು. ಇಲ್ಲಿಂದ ನಮಗೆ ಬೆಟ್ಟಕ್ಕೆ ಹೋಗುವಂತಹ ಮೆಟ್ಟಿಲುಗಳನ್ನು ಕಾಣ್ತೀವಿ.
ಸ್ನೇಹಿತರೆ, ಈ ಬೆಟ್ಟ ಭಕ್ತಿ ಪ್ರಧಾನ ಮತ್ತು ಸಾಹಸಮಯ ತಾಣ ಕೂಡ ಆಗಿದೆ. ಬೆಟ್ಟದ ಮೇಲಿನ ನಂದಿ ಕಲ್ಲಿನ ಕೆತ್ತನೆಯು ಈ ಸ್ಥಳದ ಪ್ರಮುಖ ಆಕರ್ಷಣೆ. ಈಗ ನಾವು ಮೆಟ್ಟಿಲುಗಳಲ್ಲಿ ಹೋಗ್ತಾ ಹೋಗ್ತಾ ಹರಕೆ ಗಣಪತಿಯ ದರ್ಶನವನ್ನ ಪಡ್ಕೊಳ್ತೀವಿ. ಹರಕೆ ಗಣಪತಿಯ ದರ್ಶನವನ್ನ ಪಡೆದು ಮುಂದೆ ನಾವು ಸಾಗ್ತಾ ಹೋದರೆ ನೋಡ್ತಿದ್ದೀವಿ ನಾವು ದಿವ್ಯವಾದಂತಹ ಹರಕೆ ಗಣಪತಿಯ ಸನ್ನಿಧಾನವನ್ನ. ಅದಾದ ನಂತರ ನಮಗೆ ಇಲ್ಲಿ ಪ್ರತಿನಿತ್ಯ ಅನ್ನದಾಸೋಹ ನಡೆಯುತ್ತೆ. ಅನ್ನದಾಸೋಹವನ್ನ ನೋಡಿದ್ದಾದ್ಮೇಲೆ ನಾವು ಬೆಟ್ಟಕ್ಕೆ ಹೋಗ್ಬೋದು, ಅಥವಾ ಬೆಟ್ಟದಿಂದ ಮರಳಿ ವಾಪಸ್ ಬರಬೇಕಾದ್ರೂ ಕೂಡ ನಾವಿಲ್ಲಿ ದೇವರ ಒಂದು ಪ್ರಸಾದವನ್ನ ತಗೊಂಡು ಬೆಟ್ಟದಿಂದ ಕೆಳಗೆ ಇಳಿಯಬಹುದು. ಸ್ನೇಹಿತರೆ, ಶಿವಗಂಗೆ ಬೆಟ್ಟ ಶಿವನ ತಲೆಯ ಮೇಲೆ ಗಂಗೆಯನ್ನ ಹೊತ್ತಿರುವಂತಹ ಬೆಟ್ಟ. ಈ ಬೆಟ್ಟದಲ್ಲಿನ ವಿಶೇಷತೆಗಳು ಸಾಕಷ್ಟು ಇವೆ. ನೋಡ್ತಾ ಇದ್ದೀವಿ ನಾವು ಗವಿ ಗಂಗಾಧರೇಶ್ವರನ ಸನ್ನಿಧಾನವನ್ನ. ಗುಹೆಯ ಒಳಗಡೆ ಗವಿ ಗಂಗಾಧರೇಶ್ವರನ ದರ್ಶನವನ್ನ ಮಾಡ್ಕೊಳ್ಳೋದಕ್ಕೆ ನಾವೀಗ ಹೋಗ್ತಿದ್ವಿ. ಬೆಟ್ಟದ ಪ್ರಾರಂಭದಲ್ಲಿನೇ ನಾವು ಹೊನ್ನಾದೇವಿಯನ್ನ ದರ್ಶನ ಮಾಡಿಕೊಂಡಾದ್ಮೇಲೆ ಹರಕೆ ಗಣಪತಿಯನ್ನ ದರ್ಶನ ಮಾಡ್ಕೊಳ್ತೀವಿ ಮೊದಲಿಗೆ. ಆ ನಂತರ ಹೊನ್ನಾದೇವಿಯನ್ನ ದರ್ಶನ ಮಾಡ್ಕೊಂಡಾದ್ಮೇಲೆ ಹೊನ್ನಾದೇವಿ ಕೂಡ ಗುಹೆಯ ಒಂದು ದೇವಾಲಯ, ಗುಹಾ ದೇವಾಲಯ. ಅದಾದ ನಂತರ ಶಿವನ ದೇವಾಲಯವಾದಂತಹ ಗವಿ ಗಂಗಾಧರೇಶ್ವರನ ದರ್ಶನಕ್ಕೆ ಹೋಗ್ತೀವಿ.
ಈಗ ನಾವು ನೋಡ್ತಾ ಇರುವಂತಹದ್ದು ಗವಿ ಗಂಗಾಧರೇಶ್ವರನ ಗುಹೆಯ ಒಳಗಡಿನ ಒಂದು ದೃಶ್ಯಗಳನ್ನ. ಇಲ್ಲಿ ನಂದಿ ನಮಗೆ ತುಂಬಾನೇ ವಿಶೇಷವಾಗಿ ಕಾಣಿಸ್ತಾನೆ. ಎಂಟರಲ್ಲೇನೆ ನೋಡಬಹುದು ನಾವು. ನಂದಿಯನ್ನ ದರ್ಶನ ಮಾಡಿಕೊಂಡಾದ್ಮೇಲೆ ನಾವು ಗಂಗಾಧರೇಶ್ವರನ ದರ್ಶನವನ್ನ ಮಾಡ್ಕೊಳ್ತೀವಿ. ಇಲ್ಲಿ ಗಂಗಾಧರೇಶ್ವರನ ಮೇಲೆ ತುಪ್ಪವನ್ನ ಹಾಕಿದ್ರೆ ಬೆಣ್ಣೆಯಾಗಿ ಪರಿವರ್ತನೆ ಆಗುತ್ತೆ. ಇದು ವಿಶ್ವದಲ್ಲಿ ನಾವು ಎಲ್ಲೂ ಕೂಡ ಕಾಣೋದಕ್ಕೆ, ಇಂತಹ ಪವಾಡವನ್ನ ವಿಶ್ವದಲ್ಲಿ ಎಲ್ಲೂ ಕೂಡ ಕಾಣೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಪವಾಡಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂತಹ ದೇವಾಲಯ ಶಿವಗಂಗೆ ಬೆಟ್ಟದ ಮೇಲೆ ಇರ್ತಕ್ಕಂತಹ ಗವಿ ಗಂಗಾಧರೇಶ್ವರ ದೇವಾಲಯ. ಸ್ನೇಹಿತರೆ, ಮತ್ತೊಂದು ವಿಷಯ, ನಾವೀಗೇನ್ ನೋಡ್ತಾ ಇದ್ವಿ ಗವಿ ಗಂಗಾಧರೇಶ್ವರನ ಒಂದು ದೇವಾಲಯ. ಇಲ್ಲಿ ಗವಿ ಗಂಗಾಧರೇಶ್ವರನ ಲಿಂಗ ಇರತಕ್ಕಂತಹ ಸ್ಥಳದಲ್ಲಿ ಗುಹೆ ಇದ್ದು, ಆ ಗುಹೆಯು ನಮ್ಗೆ ಅಲ್ಲಿಂದ ಬೆಂಗಳೂರಿನಲ್ಲಿರ್ತಕ್ಕಂತಹ ಗವಿ ಗಂಗಾಧರೇಶ್ವರನ ದೇವಾಲಯಕ್ಕೆ ಮಾರ್ಗವನ್ನ ತಲುಪಿಸುತ್ತೆ ಅನ್ನೋ ಒಂದು ಇತಿಹಾಸ ಹಾಗೆ ದೃಶ್ಯಗಳು ಕೂಡ ನಾವು ಅಲ್ಲಿ ಕಾಣ್ತೀವಿ. ಸುರಂಗ ಮಾರ್ಗದಲ್ಲಿ ನಾವೀಗ ಭಗವಂತನ ಒಂದು ಪ್ರಭೆಯನ್ನ ನೋಡ್ತಾ ಇದ್ದೀವಿ. ಇದೆಲ್ಲ ಉತ್ಸವ ಎಲ್ಲ ನಡಿಬೇಕಾದ್ರೆ ಮೆರವಣಿಗೆ ಎಲ್ಲ ಹೊರಡ್ತಾರೆ ಈ ಪ್ರಭೆಯ ಮುಖಾಂತರ. ಭಗವಂತನನ್ನ ಕಣ್ ತುಂಬಿಕೊಳ್ಳೋದೇ ಆ ಒಂದು ಸಂದರ್ಭದಲ್ಲಿ ಒಂದು ಅದೃಷ್ಟ. ಇನ್ನು ನಾವು ಈ ದೇವಾಲಯವನ್ನ ದರ್ಶನ ಮಾಡ್ಕೊಂಡಾದ್ಮೇಲೆ ಬೆಟ್ಟಕ್ಕೆ ತುದಿಯಲ್ಲಿ ನಾವು ಹೊರಟಾಗ ಅಲ್ಲಿ ನಾವು ಬೆಳ್ಳಿ ಗಂಟೆಗಳನ್ನ ಕಾಣ್ತೀವಿ. ಆ ಬೆಳ್ಳಿ ಗಂಟೆಗಳನ್ನ ಕಟ್ಟಿದಂತಹವರು ನಿಜವಾಗ್ಲೂ ಕೂಡ ಅಸಾಮಾನ್ಯರು. ಆ ಒಂದು ಜಾಗದಲ್ಲಿ ಗಂಟೆಗಳನ್ನ ಕಟ್ಟುವಂತಹ ಒಂದು ದೃಶ್ಯ ಕೂಡ ಇಲ್ಲಿ ವಿಶೇಷವಾಗಿ ಇದೆ. ಅದರ ಪಕ್ಕದಲ್ಲಿ, ನಂದಿ ಪಕ್ಕದಲ್ಲಿ ನಮ್ಗೆ ಒಂದು ಶಿವಲಿಂಗ ಆಕಾರದ ಕಲ್ಲಿನ ಮೇಲೆ ನಂದಿಯನ್ನ ಕೆತ್ತಿದಾರಲ್ವ, ಅದನ್ನಂತೂ ನೋಡ್ಲೇಬೇಕಾದಂತಹ ಒಂದು ಸ್ಥಳ. ಆದ್ರೆ ಬೆಟ್ಟ ಇರುವಂತಹದ್ದು ಸುಮಾರು 6 ಕಿಲೋಮೀಟರ್ ಅಷ್ಟು ಎತ್ತರ. ಆ ಬೆಟ್ಟದ ಮೇಲೆ ನಾವು ಹೋದ, ಅಂದ್ರೆ ಬೆಟ್ಟದ ತುದಿಯನ್ನ ನಾವು ತಲುಪಿದಾಗ ಏಕಶಿಲಾ ನಂದಿಯನ್ನ ಕೂಡ ನೋಡ್ತೀವಿ. ಗಂಗಾಧರೇಶ್ವರ ಹೊನ್ನಾದೇವಿ ದೇವಸ್ಥಾನ, ಒಳಕಲ್ಲು ತೀರ್ಥ, ನಂದಿ ಪ್ರತಿಮೆ, ಪಾತಾಳ ಗಂಗೆ ಇವುಗಳ ಸಂಗಮದಿಂದನೇ ಈ ಸ್ಥಳವನ್ನ ದಕ್ಷಿಣ ಕಾಶಿ ಅಥವಾ ದಕ್ಷಿಣ ಭಾರತದ ಕಾಶಿ ಅಂತ ಕರೆಯೋದು. ಪ್ರಮುಖವಾಗಿ ಟ್ರೆಕ್ಕಿಂಗ್ ಮತ್ತು ರಾಕ್ ಕ್ಲೈಂಬಿಂಗ್ಗೆ ಪ್ರಸಕ್ತವಾದಂತಹ ಸ್ಥಳ ಕೂಡ ಆಗಿದೆ. ಈ ಸ್ಥಳವು ಹೊಯ್ಸಳ ರಾಜರ ನಿಯಂತ್ರಣದಲ್ಲಿ ಇತ್ತು ಮತ್ತು ವಿಷ್ಣುವರ್ಧನನ ಪತ್ನಿ ರಾಣಿ ಶಾಂತಲಾ ಅವರು ಈ ಬೆಟ್ಟದಲ್ಲಿ ಆತ್ಮಹತ್ಯೆ ಮಾಡಿಕೊಂಡರು ಎನ್ನುವಂತಹ ಇತಿಹಾಸ ಕೂಡ ಇದೆ.
ಆಕೆಗೆ ಗಂಡು ಸಂತಾನ ಇರಲಿಲ್ಲ ಎಂಬ ಅಸಮಾಧಾನದಿಂದ ಆಕೆ ಆತ್ಮಹತ್ಯೆ ಮಾಡಿಕೊಂಡಳು ಎನ್ನುವಂತಹದ್ದು ಕೂಡ ಇತಿಹಾಸದಿಂದ ನಮಗೆ ತಿಳಿದು ಬರುತ್ತೆ. ಆದ್ದರಿಂದ ನಾವು ಈ ಒಂದು ಬೆಟ್ಟದ ಮೇಲೆ ಶಾಂತಲಾ ಡ್ರಾಪ್ ಎಂದು ಗುರುತಿಸಲಾದಂತಹ ಒಂದು ಸ್ಥಳವನ್ನು ಕೂಡ ನಾವು ಕಾಣ್ತೀವಿ. 16ನೇ ಶತಮಾನದಲ್ಲಿ ಶಿವಪ್ಪ ನಾಯಕರಿಂದ ಈ ಗುಡ್ಡದ ಕೋಟೆಯನ್ನ ಕೆಡವಲಾಗಿತ್ತು. ಆದರೆ ಬೆಂಗಳೂರಿನ ಸಂಸ್ಥಾಪಕ ಮಾಗಡಿ ಕೆಂಪೇಗೌಡರಿಂದ ಈ ಕೋಟೆಯು ಮತ್ತೆ ಸುಧಾರಣೆ ಒಳಗೊಳ್ಳುತ್ತೆ. ಅವರು ಈ ಕೋಟೆಯಲ್ಲಿ ಅವರ ನಿಧಿ ಭಾಗವನ್ನ ಉಳಿಸಿಕೊಂಡ್ರು ಅನ್ನೋದು ಕೂಡ ಇತಿಹಾಸ ಹೇಳುತ್ತೆ. ಗವಿ ಗಂಗಾಧರೇಶ್ವರ ದೇವಸ್ಥಾನದ ಸುತ್ತಲಿನ ನಂಬಿಕೆಗಳು ಶಿವಲಿಂಗಕ್ಕೆ ತುಪ್ಪದಿಂದ ಅಭಿಷೇಕ ಮಾಡಿದಾಗ ತುಪ್ಪ ಬೆಣ್ಣೆಯಾಗುತ್ತದೆ ಎನ್ನುವುದು ಆಸಕ್ತಿದಾಯಕ ಪವಾಡ ಕೂಡ ಆಗಿದೆ. ಅಭಿಷೇಕದ ಸಮಯದಲ್ಲಿ ಭಕ್ತರು ಈ ಪವಾಡವನ್ನ ಕಣ್ತುಂಬಿಕೊಳ್ತಾರೆ. ಬೆಣ್ಣೆಯಾಗುವ ತುಪ್ಪಕ್ಕೆ ಔಷಧಿಯ ಗುಣ ಇದೆ ಮತ್ತು ಅನೇಕ ಕಾಯಿಲೆಗಳನ್ನ ಗುಣಪಡಿಸುವಂತಹ ಶಕ್ತಿ ಆ ಒಂದು ಬೆಣ್ಣೆಯಲ್ಲಿ ಇರುತ್ತಂತೆ. ದಂತಕಥೆಯ ಪ್ರಕಾರ ಈ ದೇವಾಲಯದ ಗರ್ಭಗುಡಿಯಿಂದ ರಹಸ್ಯವಾದ ಸುರಂಗ ಮಾರ್ಗ ಇದೆ. ಇಲ್ಲಿ ಶ್ರೀ ಹೊನ್ನಾದೇವಿ ದೇವಸ್ಥಾನವು ಕೂಡ ಅಷ್ಟೇ ಪ್ರಮುಖವಾದಂತಹ ದೇವಸ್ಥಾನ ಆಗಿದೆ. ಶ್ರೀ ಗಂಗಾಧರೇಶ್ವರ ಮತ್ತು ಶ್ರೀ ಹೊನ್ನಾದೇವಿ ದೇವಸ್ಥಾನಗಳು ಗವಿಗಳ ಒಳಗಡೆ ಇದಾವೆ, ಕೇವಲಿ ಇದಾವೆ. ಪ್ರತಿ ವರ್ಷ ಕೂಡ ಜನವರಿ ತಿಂಗಳಿನ ಸಂಕ್ರಾಂತಿ ಹಬ್ಬದ ದಿನ ಎರಡೂ ದೇವರುಗಳಿಗೂ ಕೂಡ ವಿವಾಹ ಮಹೋತ್ಸವ ಕೂಡ ಮಾಡಲಾಗುತ್ತೆ. ಆ ದಿನ ಮುಂಜಾನೆ ಬೆಟ್ಟದ ಮೇಲಿನ ಕಲ್ಲಿನಿಂದ ಗಂಗಾ ಜಲ ಹೊರಹೊಮ್ಮುತ್ತದೆ. ಅದೇ ಜಲವನ್ನ ವಾದ್ಯಗೋಷ್ಠಿಗಳ ಸಹಿತದೊಂದಿಗೆ ತಂದು ಅದೇ ಪವಿತ್ರವಾದ ನೀರಿನಿಂದ ಶ್ರೀ ಹೊನ್ನಾದೇವಿಯನ್ನ ಶ್ರೀ ಗಂಗಾಧರೇಶ್ವರನಿಗೆ ಧಾರೆ ಎರೆದು ಕೊಡಲಾಗುತ್ತೆ. ಸ್ನೇಹಿತರೆ, ಈ ಬೆಟ್ಟದ ಮೇಲೆ ನಾವು ಶಿವ ಪಾರ್ವತಿಯರ ಜೊತೆಗೆ ಜ್ಯೋತಿರ್ಲಿಂಗಗಳನ್ನ ಕೂಡ ನೋಡ್ತೀವಿ. ಎತ್ತರವಾದ ಬಂಡೆಯ ಮೇಲೆ ನಂದಿ ವಿಗ್ರಹವನ್ನ ಕಾಣ್ತೀವಿ. ಬೆಟ್ಟದ ತುದಿಯಲ್ಲಿ ಬೆಳ್ಳಿ ಗಂಟೆಗಳನ್ನ ನೋಡ್ತೀವಿ. ಆಳವಾದ ಪ್ರಪಾತ ಕೂಡ ನೋಡ್ತೀವಿ. ನಾಟ್ಯರಾಣಿ ಶಾಂತಲೆ ಕೆಳಗೆ ಬಿದ್ದಂತಹ ಜಾಗವನ್ನ ನೋಡ್ತೀವಿ. ಹೊನ್ನಾದೇವಿ ದೇವಸ್ಥಾನ, ಗಂಗಾಧರೇಶ್ವರನ ಗುಹೆಯ ಒಳಗೆ ಇರ್ತಕ್ಕಂತಹ ದೇವರ ದರ್ಶನದೊಂದಿಗೆ 108 ಲಿಂಗಗಳ ಅಗಸ್ತ್ಯರ ಒಂದು ದೇವಾಲಯ ಕೂಡ ನಾವು ಕಾಣಬಹುದು. ಪಾತಾಳ ಗಂಗೆ ಸದಾ ನೀರಿನಿಂದ ತುಂಬಿರುತ್ತದೆ ಈ ಸ್ಥಳದಲ್ಲಿ. ಮಳೆಗಾಲದಲ್ಲಿ ನೀರಿನ ಒಳಹರಿವು ಕಡಿಮೆ ಆದರೆ ಬೇಸಿಗೆಯಲ್ಲಿ ಉಕ್ಕಿ ಹರಿಯುತ್ತದೆ ಈ ಒಂದು ಜಾಗದಲ್ಲಿ. ಈ ಶಿವಗಂಗೆ ಬೆಟ್ಟ ಒಂದೊಂದು ದಿಕ್ಕಿನಿಂದ ಒಂದೊಂದು ಆಕಾರದಲ್ಲಿ ನಮಗೆ ಕಾಣಿಸುತ್ತೆ. ಈ ಬೆಟ್ಟದ ಪ್ರತಿ ಕಣದಲ್ಲೂ ಕೂಡ ಸೃಷ್ಟಿಕರ್ತನ ಸಾನ್ನಿಧ್ಯ ಇರೋದನ್ನ ನಾವು ಕಾಣಬಹುದು. ಇನ್ನು ಈ ಬೆಟ್ಟ ಉತ್ತರ ದಿಕ್ಕಿಗೆ ಸರ್ಪರೂಪಿಯಾಗಿ ಕಾಣಿಸಿದ್ರೆ ದಕ್ಷಿಣ ದಿಕ್ಕಿಗೆ ಗಣೇಶ ರೂಪಿಯಾಗಿ ಕಾಣಿಸುತ್ತೆ. ಪೂರ್ವ ದಿಕ್ಕಿಗೆ ನಂದಿಯಾಗಿ ಕಂಡರೆ ಪಶ್ಚಿಮ ದಿಕ್ಕಿಗೆ ಲಿಂಗ ರೂಪಿಯಾಗಿ ನಮಗೆ ಕಾಣಿಸುತ್ತೆ ಈ ಬೆಟ್ಟ.
ಅಷ್ಟೇ ಅಲ್ಲ ಸ್ನೇಹಿತರೆ, ನೆಲಮಂಗಲ ತಾಲೂಕಿನ ಇತಿಹಾಸ ಪ್ರಸಿದ್ಧ ದಕ್ಷಿಣ ಕಾಶಿ ಶಿವಗಂಗೆಯಲ್ಲಿ ಪ್ರತಿ ವರ್ಷ ಕೂಡ ಗಿರಿಜಾ ಕಲ್ಯಾಣ ಮಹೋತ್ಸವ ಕೂಡ ನಡೆಯುತ್ತೆ. ಅದು ಮಕರ ಸಂಕ್ರಾಂತಿಯಂದು. ಶಿವ ಭಕ್ತರ ಆರಾಧನಾ ಕ್ಷೇತ್ರವಾಗಿದೆ ಶಿವಗಂಗೆ. ಸಮುದ್ರ ಮಟ್ಟದಿಂದ 4547 ಅಡಿ ಎತ್ತರದಲ್ಲಿರುವಂತಹ ಈ ಬೆಟ್ಟ ತುತ್ತ ತುದಿಯಲ್ಲಿ, ಈ ಬೆಟ್ಟದ ತುತ್ತ ತುದಿಯಲ್ಲಿ ಮಕರ ಸಂಕ್ರಾಂತಿಯ ಪರ್ವದಿನ ಕುಂಬಿ ಮೇಲಿನ ತೀರ್ಥಕಂಬದ ಬುಡದಲ್ಲಿ ಗಂಗೋತ್ಪತ್ತಿಯಾಗುತ್ತದೆ. ಆ ಗಂಗೆಯಿಂದಲೇ ಮುಡಿಯಲ್ಲಿ ಗಂಗೆಯನ್ನು ಧರಿಸಿದ ಶಿವಗಂಗೆಯ ಗಂಗಾಧರೇಶ್ವರನಿಗೆ ದಾರಾ ಮಹೋತ್ಸವ ಕೂಡ ನಡೆಯುತ್ತೆ. ಇದು ಇಲ್ಲಿನ ವಿಶೇಷತೆ. ಇನ್ನು ಬೆಟ್ಟದ ಗುಹಾಂತರ ದೇವಾಲಯದ ವೃತ್ತಾಕಾರದ ಪಾಣಿ ಬಟ್ಟಲಿನ ಮೇಲೆ ಲಿಂಗವೇ ಗಂಗಾಧರೇಶ್ವರ. ಇದು ಉದ್ಭವ ಲಿಂಗವೆಂದು ಹೇಳಲಾಗುತ್ತೆ. ಆ ಲಿಂಗದ ಮೇಲೆ ತುಪ್ಪದ ಅಭಿಷೇಕ ಮಾಡಿದರೆ ಬೆಣ್ಣೆಯಾಗಿ ಪರಿವರ್ತನೆ ಆಗುತ್ತೆ. ಇನ್ನು ದೇವಾಲಯದ ಮುಂಭಾಗದಲ್ಲಿ ಕೆಂಪೇಗೌಡರ ಖಜಾನೆಯ ಗುಹೆ ಕೂಡ ಇದೆ. ಸ್ವಲ್ಪ ದೂರದಲ್ಲಿಯೇ ಸುಂದರ ಕೆತ್ತನೆಯ ಏಕಶಿಲಾ ಸ್ತಂಭಗಳಿಂದ ನಿರ್ಮಾಣವಾದ ಕೆಂಪೇಗೌಡರ ಅಜಾರ, ಕಲ್ಯಾಣ ಮಂಟಪ, ಸಪ್ತ ಮಾತೃಕೆಯರ ಅಷ್ಟ ದಿಕ್ಪಾಲಕರ ನವಗ್ರಹ ವಿಗ್ರಹಗಳನ್ನು ನೋಡುವುದೇ ಒಂದು ಭಾಗ್ಯ ಆಗಿರುತ್ತೆ. ಜನಪದರ ದೃಷ್ಟಿಯಲ್ಲಿ ಇದು ಗಂಗಪ್ಪನ ದಾರಿಯಾಗಿದೆ. ಬೆಟ್ಟದ ಮತ್ತೊಂದು ವಿಶೇಷತೆ ಎಂದರೆ ಪೂರ್ವಕ್ಕೆ ಋಷಭಾಕೃತಿ, ದಕ್ಷಿಣಕ್ಕೆ ಲಿಂಗಾಕೃತಿ, ಪಶ್ಚಿಮಕ್ಕೆ ಗಣಪತಿ ಆಕಾರದಲ್ಲಿ, ಉತ್ತರಕ್ಕೆ ಸರ್ಪಾಕೃತಿಯಾಗಿ ಕಾಣುವ ಈ ಬೆಟ್ಟಕ್ಕೆ ತನ್ನದೇ ಆದಂತಹ ವೈಶಿಷ್ಟ್ಯಗಳು ಇದೆ. 18ನೇ ಶತಮಾನದ ಕಳಲೆ ನಂಜರಾಜ ಎಂಬ ಕವಿಯು ಕುಕುದ್ಗಿರಿ ಮಹಾತ್ಮೆ ಎಂಬ ಕಾವ್ಯವನ್ನ ರಚಿಸಿದ್ದಾನೆ. ವಿಷ್ಣುವರ್ಧನನ ಪಟ್ಟ ಮಹಿಷಿ ಶಾಂತಲಾದೇವಿಯು ಶಿವಗಂಗೆಯಲ್ಲಿ ಸಲ್ಲೇಖನ ವ್ರತ ಕೈಗೊಂಡು ಕೊನೆಯುಸಿರೆಳೆದಳು ಎನ್ನುವಂತಹ ಇತಿಹಾಸ ಕೂಡ ಇದೆ. ಕ್ರಿಸ್ತಶಕ 1131ರ ಶ್ರವಣ ಬೆಳಗೊಳದ ಶಾಸನದಿಂದ ತಿಳಿದು ಬರುತ್ತೆ ಈ ಒಂದು ವಿಷಯ. ಇನ್ನು ಶಿವಗಂಗೆ ಬೆಟ್ಟದಲ್ಲಿರುವಂತಹ ಕಡಿದಾದ ಹೆಬ್ಬಂಡಿಗಳು, ವಿಶಾಲವಾದ ಇಳಿಜಾರುಗಳು ಚಾರಣ ಪ್ರಿಯರಿಗೆ, ಸಾಹಸಿಗರಿಗೆ ಸೂಕ್ತವಾದಂತಹ ಒಂದು ಸ್ಥಳ. ಶ್ರೀ ಹೊನ್ನಮ್ಮ ದೇವಿ ದೇವಸ್ಥಾನವು ಗುಹೆಯ ಒಳಗಡೆ ಇರುವಂತಹದ್ದು. ಶ್ರೀ ಗವಿ ಗಂಗಾಧರೇಶ್ವರ ದೇವಸ್ಥಾನ ಕೂಡ ಗುಹೆಯ ಒಳಗಡೆ ನಾವು ದರ್ಶನವನ್ನ ಮಾಡಿಕೊಂಡಿದ್ದೀವಿ. ಗವಿ ಎಂದ್ರೆ ಗುಹೆ, ಗಂಗಾಧರೇಶ್ವರ ಎಂದ್ರೆ ಮೇಲ್ಭಾಗದಲ್ಲಿ ಗಂಗೆಯನ್ನ ಹೊಂದಿರುವ ಪರಮೇಶ್ವರ ಅಂತ ಅರ್ಥ. ಪ್ರತಿ ಜನವರಿಯಲ್ಲೂ ಕೂಡ ಸಂಕ್ರಾಂತಿ ಹಬ್ಬದ ದಿನದಂದು ಶ್ರೀ ಗಂಗಾಧರೇಶ್ವರ ಮತ್ತು ಶ್ರೀ ಹೊನ್ನಮ್ಮ ದೇವಿಯ ಅಂದ್ರೆ ಪಾರ್ವತಿ ದೇವಿಯ ವಿವಾಹ ಮಹೋತ್ಸವ ಇಲ್ಲಿ ನಡೆಯುತ್ತೆ. ಈಗ ನಾವು ನೋಡ್ತಾ ಇದ್ದೀವಿ ಬೆಟ್ಟದ ತುದಿಯಲ್ಲಿ ಇರ್ತಕ್ಕಂತಹ ವೀರಭದ್ರ ಸ್ವಾಮಿಯನ್ನ, ಹಾಗೆ ಸೂರ್ಯ ಮುಳುಗುವಂತಹ ಅದ್ಭುತವಾದ ನೋಟವನ್ನು ಕೂಡ ನಾವು ನೋಡ್ತಾ ಇದ್ವಿ.
ಗಂಗಾ ಪವಿತ್ರ ನೀರು ಬೆಟ್ಟದ ತುದಿಯಲ್ಲಿರುವಂತಹ ಬಂಡೆಯಿಂದ ಬರುತ್ತೆ ಮತ್ತು ಆ ಪವಿತ್ರ ನೀರನ್ನ ಮದುವೆಯ ಕಾರ್ಯಕ್ರಮದ ದಾರಿಯಾಗಿ ಆಚರಣೆಗೆ ಬಳಸಲಾಗುತ್ತೆ. ಪುರಾಣಗಳು ಕೂಡ ಇದಕ್ಕೆ ಕಾಕುದ್ಗಿರಿ ಎಂಬ ಹೆಸರನ್ನ ನೀಡ್ತವೆ. ಕಲ್ಯಾಣದ ರಾಜ ಬಿಜ್ಜಳನ ಮಂತ್ರಿ ಬಸವ ಸ್ಥಾಪಿಸಿದ ಲಿಂಗಾಯತ ನಂಬಿಕೆಯು 12ನೇ ಶತಮಾನದಲ್ಲಿ ಅದರ ಪ್ರಸ್ತುತ ಹೆಸರಿನಿಂದ ಉಲ್ಲೇಖಿಸಲ್ಪಟ್ಟಿದೆ. ಹೊಯ್ಸಳ ಅರಸರ ಕಾಲದಲ್ಲಿ ವಿಷ್ಣುವರ್ಧನನ ಪತ್ನಿ ಶಾಂತಲೆ ಈ ಬೆಟ್ಟದಿಂದಲೇ ಹಾರಿ ಆತ್ಮಹತ್ಯೆ ಮಾಡಿಕೊಂಡಳು ಎನ್ನುವಂತಹ ಇತಿಹಾಸ ಕೂಡ ಹೇಳುತ್ತೆ. 16ನೇ ಶತಮಾನದಲ್ಲಿ ಶಿವಪ್ಪ ನಾಯಕರಿಂದ ಈ ಬೆಟ್ಟವನ್ನು ಭದ್ರಪಡಿಸುತ್ತಾರೆ. ಈ ಕೋಟೆಗಳು ಪ್ರಸ್ತುತ ಹಾಳು ಬಿದ್ದಿವೆ. ಬೆಂಗಳೂರಿನ ಸಂಸ್ಥಾಪಕರಾದಂತಹ ಮಾಗಡಿ ಕೆಂಪೇಗೌಡರು ಸಹ ಕೋಟೆಗಳನ್ನು ಸುಧಾರಿಸಿದಂತಹ ಇತಿಹಾಸ ಕೂಡ ನಮಗೆ ಹೇಳುತ್ತೆ. ಅದರೊಳಗೆ ತಮ್ಮ ನಿಧಿಯ ಒಂದು ಭಾಗವನ್ನ ಇಟ್ಟುಕೊಂಡಿದ್ದರು ಎನ್ನುವಂತಹದ್ದು ಕೂಡ ನಮಗೆ ಇತಿಹಾಸ ಹೇಳುತ್ತೆ. ಪ್ರತಿ ವರ್ಷ ಕೂಡ ಮಕರ ಸಂಕ್ರಾಂತಿಯ ತಿಂಗಳಿನಲ್ಲಿ, ಅಂದ್ರೆ ಜನವರಿಯ ಸುಮಾರಿಗೆ ಒಂದು ತಿಂಗಳ ಕಾಲ ಜಾನುವಾರು ಜಾತ್ರೆ ಕೂಡ ಇಲ್ಲಿ ಅದ್ಭುತವಾಗಿಯೇ ನಡೆಯುತ್ತೆ. ಇನ್ನು ಸ್ನೇಹಿತರೆ, ಇತ್ತೀಚಿನ ಒಂದು ಪ್ರಸ್ತುತ ವಿದ್ಯಮಾನಗಳನ್ನು ನಾವು ಗಮನಿಸಿದಾಗ ಈ ಪ್ರದೇಶವು ಕರ್ನಾಟಕ ರಾಜ್ಯದಲ್ಲಿ ರಾಕ್ ಕ್ಲೈಂಬಿಂಗ್ಗೆ ಜನಪ್ರಿಯ ತಾಣ ಕೂಡ ಆಗಿದೆ. ಶಿಖರದ ಸಂಪೂರ್ಣ ಹಾದಿಯನ್ನ ಚೆನ್ನಾಗಿ ಗುರುತಿಸಲಾಗಿದೆ ಮತ್ತು ಮಾನವ ನಿರ್ಮಿತ ಮೆಟ್ಟಿಲುಗಳ ಉಪಸ್ಥಿತಿಯು ಕೂಡ ಕಲ್ಲಿನ ಭೂ ದೃಶ್ಯದಲ್ಲಿ ಕೆತ್ತಲಾಗಿದೆ. ಆದರೆ ಕೆಲವೊಮ್ಮೆ ಬಂಡೆಗಳಿಂದ ಮಾಡಲ್ಪಟ್ಟಿದ್ದ ಆರಂಭಿಕವಾಗಿ ಜಾಡು ಸೂಕ್ತವಾಗಿ ಇದೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಕಾಣಬಹುದು. ಬೆಟ್ಟ ಹತ್ತುವಂತಹ ಸಂದರ್ಭದಲ್ಲಿ ಆಯಾಸ ಆದರೆ ನಮಗೆ ದಣಿವಾರಿಸಿಕೊಳ್ಳಲು ಆಹಾರ ಮತ್ತು ಪಾನೀಯಗಳನ್ನು ಒದಗಿಸುವಂತಹ ಸಣ್ಣ ಮಳಿಗೆಗಳು ಕೂಡ ನಮಗೆ ಸಿಗುತ್ತೆ. ಆಗಾಗ ನಾವು ವಿಶ್ರಾಂತಿಯನ್ನ ಪಡ್ಕೊಳ್ತಾ ಬೆಟ್ಟದ ತುತ್ತ ತುದಿಯನ್ನ ತಲುಪಬಹುದು. ತಪ್ಪಲಿನಿಂದ ಶಿಖರವನ್ನ ತಲುಪಲು ಟ್ರೆಕ್ಕಿಂಗ್ ಮಾರ್ಗವು ಪೂರ್ವ ನಿರ್ಧಾರಿತ ಮಾರ್ಗದಲ್ಲಿ ಇದೆ. ಸುಮಾರು 6 ಕಿಲೋಮೀಟರ್ ದೂರ ಇದೆ ಈ ಒಂದು ಬೆಟ್ಟದ ಒಂದು ಪ್ರದೇಶ. ಪರ್ವತದ ಶಿಖರದ ಬಳಿ ನಾವು ಕಡಿದಾದಂತಹ ಕಿರಿದಾದಂತಹ ಪ್ರದೇಶಗಳಲ್ಲಿ ಸುರಕ್ಷತಾ ಕ್ರಮಗಳನ್ನ ಒಳಗೊಂಡು ಬೆಟ್ಟವನ್ನು ಹತ್ತುವುದು ಉತ್ತಮ. ಅಷ್ಟೇ ಅಲ್ಲ ಸ್ನೇಹಿತರೆ, ಮಂಗಗಳು ಕೂಡ ಬೆಟ್ಟದ ಒಂದು ತುದಿಯಲ್ಲಿ ತುಂಬಾನೇ ಕಾಟ ಕೊಡ್ತವೆ. ಅವುಗಳ ಹತ್ರ ಸ್ವಲ್ಪ ನಾವು ಜಾಗ್ರತೆಯಿಂದ ಇರಬೇಕು. ಬೆಟ್ಟದ ಮೇಲೆ ನಾವೀಗ ನೋಡ್ತಾ ಇರೋದು ಒಂದು ಒಳಕಲ್ ತೀರ್ಥದ ದೃಶ್ಯಗಳನ್ನ, ಹಾಗೆ ಬೆಟ್ಟದ ತುದಿಯಲ್ಲಿ ಇರ್ತಕ್ಕಂತಹ ಒಂದು ದೃಶ್ಯವನ್ನು ಕೂಡ ನಾವು ಅಂದ್ರೆ ಶಿವಗಂಗೆ ಬೆಟ್ಟದ ತುದಿಯಲ್ಲಿ ನಿಂತಾಗ ಆ ಒಂದು ರುದ್ರರಮಣೀಯ ದೃಶ್ಯಗಳು ಹೇಗೆ ಕಾಣುತ್ತೆ ಅದನ್ನ ನೋಡ್ತಾ ಇದ್ವಿ. ಹಾಗೆ ಒಳಕಲ್ ತೀರ್ಥ ಒಳಗಡೆ ನಾವೀಗ ಏನ್ ನೋಡ್ತಾ ಇದೀವಿ, ಒಳಕಲ್ ತೀರ್ಥದ ಒಂದು ದೃಶ್ಯವನ್ನು ಕೂಡ ಗುಹೆಯ ಒಳಗಡೆ ನೋಡ್ತಾ ಇದ್ವಿ. ಹಾಗೇನೆ ಶಾಂತಲಾ ಡ್ರಾಪ್ ನೋಡ್ತಾ ಇದ್ವಿ. ಬೆಟ್ಟದ ಮೇಲಿಂದ ಒಂದು ಪ್ರಪಾತ, ಹಾಗೇನೆ ಬೆಟ್ಟದ ಮೇಲಿನ ಒಂದು ರುದ್ರರಮಣೀಯ ದೃಶ್ಯವನ್ನ ನೋಡ್ತಾ ಇದ್ವಿ. ಹಾಗೆ ಒಂದು ನಂದಿಯ ವಿಗ್ರಹವನ್ನ ಕೂಡ ನೋಡ್ತೀವಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಇಲ್ಲಿ ಲಿಂಗ ರೂಪವಾದಂತಹ ಒಂದು ಕಲ್ಲಿನ ಮೇಲೆ ಒಂದು ಅದ್ಭುತವಾದಂತಹ ನಂದಿಯನ್ನ ಕೆತ್ತಿದ್ದಾರೆ. ಆ ನಂದಿ ತುಂಬಾನೇ ಒಂದು ಚೆನ್ನಾಗಿ ನೋಡೋದಕ್ಕೆ ಆಕರ್ಷಣೀಯವಾಗಿ ಕಾಣುತ್ತೆ. ಯಾಕಂದ್ರೆ ತುಂಬಾ ಕಿರಿದಾದಂತಹ ಜಾಗ, ಅಲ್ಲಿ ನಾವು ನಂದಿಯನ್ನ ಸುತ್ತಿ ಬರ್ಬೇಕಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಯಾಕಂದ್ರೆ ಅಷ್ಟು ಸಣ್ಣದಾದಂತಹ ಜಾಗದಲ್ಲಿ ನಂದಿಯನ್ನ ಕೆತ್ತಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ಕೂಡ ಒಂದು ಸಾಹಸವೇ ಸರಿ. ಅಷ್ಟೇ ಅಲ್ಲ, ಈ ಬೆಟ್ಟದಲ್ಲಿ ಸಾಕಷ್ಟು ಮಂಗಗಳು ಕೂಡ ವಾಸ ಮಾಡ್ತಿದ್ದಾವೆ. ಆ ಒಂದು ಮಂಗಗಳ ಹತ್ರ ಕೂಡ ನಾವು ತುಂಬಾನೇ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ. ರಹಸ್ಯ ಸುರಂಗ ಕೂಡ ಇಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಮಾರ್ಗವನ್ನ ತಲುಪಿಸುತ್ತೆ, ಗವಿ ಗಂಗಾಧರೇಶ್ವರ ದೇವಾಲಯಕ್ಕೆ ಮಾರ್ಗವನ್ನ ತಲುಪಿಸುತ್ತೆ ಅನ್ನೋ ಒಂದು ಇತಿಹಾಸ ಕೂಡ ಈ ಒಂದು ಶಿವಗಂಗೆ ಬೆಟ್ಟದಲ್ಲಿ ನಾವು ಕಾಣಬಹುದಾಗಿದೆ. ಇನ್ನು ನಾಟ್ಯರಾಣಿ ಶಾಂತಲೆ ಈ ಒಂದು ಸ್ಥಳದಲ್ಲೇನೆ ಮರಣವನ್ನ ಅಪ್ಪಿದಳು ಅನ್ನುವಂತಹ ಇತಿಹಾಸ ಕೂಡ ಇದೆ. ಈ ಜಾಗದಲ್ಲಿ ಶಾಂತಲೆ ತನಗೆ ಗಂಡು ಸಂತಾನ ಇಲ್ಲ ಎನ್ನುವಂತಹ ಬೇಸರದೊಂದಿಗೆ ಸಲ್ಲೇಖನ ವ್ರತವನ್ನ ಆಚರಿಸಿ, ಜೈನ ಮತಸ್ಥಳಾಗಿದ್ಲು ಆಕೆ. ಸಲ್ಲೇಖನ ವ್ರತವನ್ನ ಆಚರಿಸಿ ಉಪವಾಸ ಕ್ರಮವನ್ನ ಅನುಸರಿಸಿ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ್ಲು ಅನ್ನೋ ಒಂದು ಇತಿಹಾಸ ಇದೆ. ಹಾಗೆ ಕೆಲವೊಂದು ಇತಿಹಾಸದ ಪ್ರಕಾರ ಆಕೆ ಖಿನ್ನತೆಯಿಂದ ಈ ಒಂದು ಶಿವಗಂಗೆ ಬೆಟ್ಟದ ಮೇಲಿಂದ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಳು ಎನ್ನುವಂತಹ ಇತಿಹಾಸ ಕೂಡ ಹೇಳುತ್ತೆ ನಮಗೆ.
ಇದಾಗಿದೆ ಸ್ನೇಹಿತರೆ, ಶಿವಗಂಗೆ ಬೆಟ್ಟಕ್ಕೆ ಭೇಟಿಯನ್ನ ನೀಡಿದಂತಹ ಸಂದರ್ಭ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.